ಒಂದಾನೊಂದು ಕಾಲದಲ್ಲಿ ಒಂದು ಪುಟ್ಟ ಕಾಡು ಇತ್ತು. ಆ ಕಾಡಿನಲ್ಲಿ ಒಂಟೆಯೊಂದು ವಾಸವಾಗಿತ್ತು. ಒಂಟೆ ಪ್ರತಿದಿನವೂ ತನ್ನ ಆಹಾರಕ್ಕಾಗಿ ಕಾಡಿನ ಪಕ್ಕದ ಕಬ್ಬಿನ ಗದ್ದೆಗೆ ಹೋಗುತ್ತಿತ್ತು. ಪ್ರತಿದಿನವೂ ಕತ್ತಲೆಯೇ ಆದ ತಕ್ಷಣವೇ ಹೊರಡುತ್ತಿತ್ತು. ಮಾರ್ಗದಲ್ಲಿ ನೀರು ತುಂಬಿದ ಕೆರೆಯನ್ನು ದಾಟಲೇಬೇಕಿತ್ತು. ಹೀಗಿರುವಾಗ ಒಂದು ದಿನ ಅದೇ ಕಾಡಿನಲ್ಲಿದ್ದ ನರಿಗೆ ಕಬ್ಬಿನ ಗದ್ದೆಗೆ ಹೋಗಿ ಕಬ್ಬು ತಿನ್ನುವ ಆಸೆಯಾಯಿತು. ಹೇಗೆ ಹೋಗುವುದು ಎಂದು ಉಪಾಯ ಹುಡುಕುತ್ತಾ ಕೆರೆ ದಡಕ್ಕೆ ಬಂದು ಕುಳಿತುಕೊಂಡಿತು. ಸಂಜೆ ಆಯಿತು. ರೈತರು ತಮ್ಮ ಮನೆಗಳಿಗೆ ಹಿಂತಿರುಗಿದರು. ಕತ್ತಲು ಆಗುತ್ತಿದ್ದಂತೆ ಒಂಟೆ ಅಲ್ಲಿಗೆ ಬಂದಿತು. ಕೆರೆಯನ್ನು ದಾಟಿತು. ಕಬ್ಬಿನ ಗದ್ದೆಗೆ ಹೋಗಿ ಹೊಟ್ಟೆ ತುಂಬಾ ಕಬ್ಬು ತಿಂದಿತು, ವಾಪಸ್ಸಾಯಿತು. ಅಲ್ಲಿಯೇ ಕುಳಿತು ಗಮನಿಸುತ್ತಿದ್ದ ನರಿಯು ಒಂಟೆಯ ಬಳಿ ಬಂದು ಹೀಗೆ ಕೇಳಿತು, ಏ ಒಂಟೆ ಅಣ್ಣ, ನಾಳೆಯಿಂದ ನನ್ನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗು, ನನಗೂ ಕಬ್ಬು ತಿನ್ನುವ ಆಸೆಯಾಗಿದೆ ಎಂದಿತು. ಅದಕ್ಕೆ ಒಂಟೆ, ಎ ನೀನೇ ಹೋಗಬಹುದಲ್ಲ ಎಂದಿತು. ಅದಕ್ಕೆ ನರಿಯು, ಎ ನನಗೆ ಕೆರೆ ದಾಟಲು ಬರುವುದಿಲ್ಲ, ದಯವಿಟ್ಟು ನಿನ್ನ ಡುಬ್ಬದ ಮೇಲೆ ಕೂರಿಸಿಕೊಂಡು ಹೋಗುವೆಯಾ ಎಂದು ಕೇಳಿತು. ಅದಕ್ಕೆ ಒಂಟೆಯು ಎ ಸರಿಯೇ ಎಂದಿತು. ಮರುದಿನ ರಾತ್ರಿ ಇಬ್ಬರೂ ಕೆರೆಯ ದಡಕ್ಕೆ ಬಂದರು. ಒಂಟೆ ನರಿಯನ್ನು ತನ್ನ ಡುಬ್ಬದ ಮೇಲೆ ಕೂರಿಸಿಕೊಂಡಿತು. ಇಬ್ಬರೂ ಕೆರೆ ದಾಟಿ ಕಬ್ಬಿನ ಗದ್ದೆ ಸೇರಿದರು. ಯಾರೂ ಇಲ್ಲ ಎಂಬುದನ್ನು ಖಾತ್ರಿಪಡಿಸಿಕೊಂಡು ಕಬ್ಬು ತಿನ್ನಲು ಆರಂಭಿಸಿದರು. ನರಿಯ ಹೊಟ್ಟೆ ಚಿಕ್ಕದು, ಬೇಗ ಹೊಟ್ಟೆ ತುಂಬಿತು. ಹೊರಡೋಣವೇ ಎಂದು ಒಂಟೆಯನ್ನು ಕೇಳಿತು. ನನಗೆ ಇನ್ನೂ ಹೊಟ್ಟೆ ತುಂಬಿಲ್ಲ, ಸ್ವಲ್ಪ ಸಮಯ ತಾಳು, ಬೇಗ ಬೇಗ ತಿಂದು ಬರುತ್ತೇನೆ ಎಂದು ಒಂಟೆ ಹೇಳಿತು. ಸ್ವಲ್ಪ ಹೊತ್ತು ಕಾದು ನರಿಯು ಮತ್ತೆ ಕೇಳಿತು, ಅ ಹೋಗೋಣವೇ? ಆಗ ಒಂಟೆಯು, ಸ್ವಲ್ಪ ತಾಳು, ಏಕಿಷ್ಟು ಅವಸರ, ಹೊಟ್ಟೆ ತುಂಬಾ ತಿಂದು ಹೊರಡೋಣ, ನಾಳೆ ರಾತ್ರಿವರೆಗೂ ಮತ್ತೆ ತಿನ್ನಲು ಏನೂ ಸಿಗುವುದಿಲ್ಲ, ರೈತರು ಗದ್ದೆಯನ್ನು ಕಾಯುತ್ತಿರುತ್ತಾರೆ ಎಂದಿತು. ನರಿ ಇದ್ದಕ್ಕಿದ್ದಂತೆ ಓ ಓ ಎಂದು ಕೂಗಲು ಪ್ರಾರಂಭಿಸಿತು. ನರಿಯು ಕೂಗು ಕೇಳಿ ಪಕ್ಕದಲ್ಲಿಯೇ ಗುಡಿಸಿಲಿನಲ್ಲಿ ಮಲಗಿದ್ದ ರೈತರು ನರಿ ಕಬ್ಬು ತಿನ್ನಲು ಬಂದಿದೆ ಎಂದುಕೊಂಡು ದೊಣ್ಣೆ ಮತ್ತು ದೀಪಗಳನ್ನು ಹಿಡಿದು ಓಡೋಡಿ ಬಂದರು. ಜನರು ಬರುತ್ತಿರುವ ಗಲಾಟೆ ಕೇಳಿದೊಡನೆ ನರಿ ಒಂದು ಪೊದೆಯಲ್ಲಿ ಅವಿತುಕೊಂಡಿತು. ಆದರೆ ಒಂಟೆಯು ತಪ್ಪಿಸಿಕೊಳ್ಳಲಾಗದೆ ರೈತರ ದೊಣ್ಣೆ ಪೆಟ್ಟಿಗೆ ಬಲಿಯಾಯಿತು. ಒಂಟೆ ಕುಂಟುತ್ತಾ ಕೆರೆ ದಡಕ್ಕೆ ಬಂದಿತು. ಈ ಮೊದಲೇ ದಡದಲ್ಲಿ ಕಾದು ಕುಳಿತಿದ್ದ ನರಿಯು ಒಂಟೆಯ ಬಳಿ ಕ್ಷಮೆ ಕೇಳಿತು. ಹೊಟ್ಟೆ ತುಂಬಿದ ತಕ್ಷಣ ಕೂಗುವುದು ನನ್ನ ಸಹಜ ಸ್ವಭಾವ, ಇನ್ನು ಮುಂದೆ ಈ ರೀತಿ ಕೂಗುವುದಿಲ್ಲವೆಂದು ಬೇಡಿಕೊಂಡಿತು. ಇಬ್ಬರೂ ಕೆರೆ ದಾಟಿ ಕಾಡಿಗೆ ಬಂದರು. ಮರುದಿನ ರಾತ್ರಿ ಮತ್ತೆ ಕಬ್ಬು ತಿನ್ನಲು ಹೊರಟರು. ಇಂದು ಮತ್ತೆ ನಿನ್ನೆಯ ತರಹ ಕೂಗಬೇಡ ಎಂದು ಒಂಟೆ ನರಿಗೆ ಹೇಳಿತು. ನರಿ ಒಪ್ಪಿಕೊಂಡಿತು. ಕೆರೆ ದಾಟಿ ಗದ್ದೆಗೆ ಬಂದರು, ಕಬ್ಬು ತಿಂದರು. ಮತ್ತೆ ನರಿ ಹಿಂದಿನ ದಿನದ ರೀತಿಯೇ ಮಾಡಿತು. ಮತ್ತೆ ರೈತರು ಬಂದರು. ನರಿ ಸಣ್ಣ ಪ್ರಾಣಿ ಪೊದೆಯಲ್ಲಿ ಬಚ್ಚಿಟ್ಟುಕೊಂಡಿತು. ಒಂಟೆ ಪೆಟ್ಟು ತಿಂದಿತು. ಇಬ್ಬರೂ ಕೆರೆ ದಡದಲ್ಲಿ ಒಟ್ಟಿಗೆ ಸೇರಿದರು. ಕುಂಟುತ್ತಾ ಮೈಯೆಲ್ಲ ರಕ್ತವಾಗಿದ್ದ ಒಂಟೆಗೆ ನರಿಯ ಮೇಲೆ ಕೋಪ ಹೆಚ್ಚಾಗಿತ್ತು. ಒಂಟೆ ಹೇಳಿತು, ಈ ನೀನು ಮೋಸಗಾರ, ನಿನ್ನನ್ನು ನಂಬಿ ನಾನು ಪೆಟ್ಟು ತಿನ್ನಬೇಕಾಯಿತು, ನಾನು ನಿನ್ನನ್ನು ಕೆರೆ ದಾಟಿಸಲಾರೆ ಎಂದಿತು.
ಅದಕ್ಕೆ ನರಿಯು, ಒಂಟೆ ಅಣ್ಣ, ಹಾಗೆ ಹೇಳಬೇಡ, ದಯವಿಟ್ಟು ನನಗೆ ಕೆರೆ ದಾಟಿಸಿ ಸಹಾಯ ಮಾಡು, ನಾನು ನಿನಗೆ ಪೆಟ್ಟು ಬೀಳಬೇಕೆಂದು ಕೂಗಲಿಲ್ಲ, ಅದು ನನ್ನ ರೂಢಿ ಎಂದಿತು. ಸರಿ ಬಾ ಎಂದು ಒಂಟೆ ಬೆನ್ನಿನ ಮೇಲೆ ಕೂರಿಸಿಕೊಂಡಿತು. ಕೆರೆಯ ಮಧ್ಯಭಾಗಕ್ಕೆ ಬಂದಾಗ ಒಂಟೆ ಕೆರೆಯಲ್ಲಿ ಮುಳುಗಲು ಏಳಲು ಪ್ರಾರಂಭಿಸಿತು. ಆಗ ನರಿಯು ಗಾಬರಿಗೊಂಡು, ಎ ಒಂಟೆ ಅಣ್ಣ, ಏಕೆ ಹೀಗೆ ಮುಳುಗುತ್ತಿರುವೆ? ದಯವಿಟ್ಟು ನೀರಿನಲ್ಲಿ ಮುಳಗಬೇಡ, ನನಗೆ ಈಜಲು ಬರುವುದಿಲ್ಲ, ಇಷ್ಟೊಂದು ಆಳದ ನೀರಿನಲ್ಲಿ ನಾನು ಸಾಯುತ್ತೇನೆ, ದಯವಿಟ್ಟು ದಡ ತಲುಪಿಸು ಎ ಎಂದು ಕೇಳಿಕೊಂಡಿತು. ಆಗ ಒಂಟೆಯು, ನನಗೆ ನೀರಿಗೆ ಇಳಿದ ತಕ್ಷಣ ಮುಳುಗಿ ಏಳುವುದೇ ಅಭ್ಯಾಸ ಎಂದು ಮುಳುಗಿತು. ಆಗ ನರಿಯು ನೀರಿನಲ್ಲಿ ಬಿದ್ದು ಹೋಯಿತು. ನೀತಿ: ಉಪಕಾರ ಮಾಡಿದವರಿಗೆ ಎಂದಿಗೂ ಅಪಕಾರವನ್ನು ಮಾಡಬಾರದು.